ಒಳ್ಳೆ ಜಾಬ್ ಆಗಿದೆ ಆ್ಯಂಡ್ ಪ್ರಮೋಷನ್ ಆಗಿದೆ. ಸೊ ಒಳ್ಳೆ ನನ್ನ ಒಂದು ಜಾಬ್ ಕೆರಿಯರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಅಂತ ಹೇಳ್ತಾರೆ. ಸೊ ನಾನು ಒಂದೇ ಬೇಡಿಕೆ ಬೇಡ್ಕೊಂಡಿದ್ದು. ಸೊ ಹೋಮಕ್ಕೂ ಮುಂಚೆ ಅದು ಆಗಿದೆ. ಸೊ ಅದು ಖುಷಿ ಇದೆ ನನಗೆ. ರಾಯರಿದ್ದಾರೆ ಅಷ್ಟೇ ಹೇಳೋದಕ್ಕಾಗೋದು. ನನ್ನ ಹೆಸರು ಗಗನಪ್ರಿಯ, ಯಶವಂತಪುರಿಂದ ಬರ್ತಾ ಇರೋದು.
ಎಲ್ಲಿಂದ ಬರ್ತಾ ಇರೋದು? ಯಾವಾಗಿಂದ ಬರ್ತಾ ಇದ್ದೀರಾ ಮೇಡಮ್ ಟೆಂಪಲ್ಗೆ?
ಆಲ್ಮೋಸ್ಟ್ ಒಂದು ವರ್ಷದಿಂದ ಬರ್ತಾ ಇದ್ದೀವಿ.
ನೀವು ಕಾಯಿ ಸಂಕಲ್ಪ ಮಾಡಿದ್ರಿ.
ಹೌದು, ಕಾಯಿ ಸಂಕಲ್ಪ ಮಾಡಿ ಇವತ್ತು ಹೋಮ ಇತ್ತು. ಸೊ ಹೋಮ ಮಾಡಿಸಿದ್ವಿ.
ನಿಮ್ಮ ಜೀವನದಲ್ಲಿ ಏನೆಲ್ಲ ಸಕ್ಸಸ್ ಆಗಿದೆ ಮೇಡಮ್?
ಆಗಿದೆ. ಇಲ್ಲಿ ಬಂದಮೇಲೆ ನಾನು ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ಒಂದೇ ಬೇಡಿಕೆ ಬೇಡ್ಕೊಬೇಕು ಅಂತ ಹೇಳ್ತಾರೆ. ಸೊ ನಾನು ಒಂದೇ ಬೇಡಿಕೆ ಬೇಡ್ಕೊಂಡಿದ್ದು. ಸೊ ಹೋಮಕ್ಕೂ ಮುಂಚೆ ಅದು ಆಗಿದೆ. ಸೊ ಅದು ಖುಷಿ ಇದೆ ನನಗೆ.
ಅಂದ್ರೆ ಏನಂತ ಬೇಡ್ಕೊಂಡಿದ್ರಿ?
ಅದು ಸೀಕ್ರೆಟು, ಪರ್ಸ್ನಲ್.
ಓಕೆ ಓಕೆ, ಒಟ್ನಲ್ಲಿ ಒಳ್ಳೇದಾಗಿದೆ.
ಹಾಂ, ಒಳ್ಳೇದಾಗಿದೆ.
ರಾಯರ ಬಗ್ಗೆ ಹೇಳೋದಾದ್ರೆ
ರಾಯರು ಇದ್ದಾರೆ ಅಷ್ಟೇ ಹೇಳೋದಕ್ಕಾಗೋದು. ಹಾಂ, ಆಗಿದೆ, ನಡೆದಿದೆ.
ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡ ನಡೆದಿದ್ದಿತ್ತು?
ಸೊ ನನ್ನ ಕೆರಿಯರ್ ಆಗಿರ್ಬೋದು ಅಥವಾ ಇವಾಗ ಆನ್ ಗೋಯಿಂಗ್ ಏನೇ ಏನೇ ಆಗಿರ್ಬೋದು. ಸೊ ಇಲ್ಲಿ ಬಂದಮೇಲೆ ತುಂಬಾ ಚೇಂಜಸ್ ಆಗಿದೆ. ನಾನು ಅದನ್ನು ನೋಟಿಸ್ ಮಾಡಿದ್ದೀನಿ. ಆಗಿದೆ.
ಏನೆಲ್ಲ ಆಗಿದೆ ಮೇಡಮ್? ಅಂದ್ರೆ ಯಾವ್ದಾದ್ರು
ಜಾಬ್, ಒಳ್ಳೆ ಜಾಬ್ ಆಗಿದೆ ಆ್ಯಂಡ್ ಪ್ರಮೋಷನ್ ಆಗಿದೆ. ಸೊ ಒಳ್ಳೆ ನನ್ನ ಒಂದು ಜಾಬ್ ಕೆರಿಯರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ಆ್ಯಂಡ್ ಪರ್ಸ್ನಲ್ ಲೈಫಲ್ಲೂ ಅಷ್ಟೇ, ಎಷ್ಟೊಂದು ಕಾಂಪ್ಲಿಕೇಶನ್ಸ್ ಇತ್ತು ಮುಂಚೆ, ಇವಾಗೆಲ್ಲ ಒಂದೊಂದೇ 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 ರಿಲೀಸ್ ಆಗ್ತಿದೆ. ಸೊ ಚೆನ್ನಾಗಿದೆ.
ಇಲ್ಲಿ ಎಷ್ಟು ವಾರ ಕಾಯಿ ಸಂಕಲ್ಪ ಮಾಡಿದ್ರಿ?
ಇಲ್ಲಿ 21 ವೀಕ್ಸ್ ನನಗೆ ಹೇಳಿದ್ದಿದ್ದು. ಸೊ ನಾನು 21 ವೀಕ್ಸೂ ಕಂಪ್ಲೀಟ್ ಮಾಡಿದೆ. ಸೊ ನನಗೆ ಅನ್ಫಾರ್ಚುನೇಟ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಹೋಮಕ್ಕೆ ಡೇಟ್ಸ್ ಸಿಗೋದಿಲ್ಲ. ಸೊ ನಾನು ವೆಯ್ಟ್ ಮಾಡಿ ಇವತ್ತು ಫೈನಲಿ ನನಗೆ ಡೇಟ್ ಸಿಕ್ಕಿದೆ. ಸೊ
ನೀವು ಕಾಯಿ ಸಂಕಲ್ಪ ಮಾಡಿ ಎಷ್ಟು ವಾರದಲ್ಲಿ ಕೆಲಸ ಆಯ್ತು?
ಈ ಕಾಯಿ ಸಂಕಲ್ಪ ಮಾಡಿ ನನಗೆ ಅವ್ರು ಹೇಳಿದರು ಒಂದು 9 ವೀಕ್ಸ್ವರೆಗೂ ನನಗೆ ಸ್ವಲ್ಪ ಹಾಗೆ ಹಿಂಗೆ ಇತ್ತು. ಬಟ್ 11 ವೀಕ್ಸ್ ಆದಮೇಲೆ ಆಗಿದೆ ಎಲ್ಲ.
ಓಕೆ, ರಾಯರು ಇದಾರೆ ಮೇಡಮ್?
ಡೆಫಿನೆಟ್ಲಿ ಇದ್ದಾರೆ ರಾಯರು.
ಓಕೆ, ರಾಯರ ಬಗ್ಗೆ ಹೇಳೋದಾದ್ರೆ
ರಾಯರ ಬಗ್ಗೆ ಎಲ್ಲರೂ ಹೇಳ್ತಾರೆ. ಇಲ್ಲಿ ನೀವು ಇಲ್ಲಿ ಬಂದಾಗ ಎಷ್ಟೊಂದು ಜನ ನೋಡ್ತೀರಾ, ಏನಕ್ಕೆ ಬರ್ತಾರೆ ಅಂತ ನಿಮಗೆ ಗೊತ್ತು. ಸೊ ಅವ್ರ ಬಗ್ಗೆ ಹೇಳೋದು ಬೇಕಾಗೇ ಇಲ್ಲ. ನನ್ನ ಪರ್ಸ್ನಲ್ ಲೈಫಲ್ಲಿ ತುಂಬಾ ವರ್ಕ್ ಆಗಿದೆ. ನನ್ನ ಎಷ್ಟೊಂದು ಬೇಡಿಕೆಗಳಿತ್ತು, ಎಲ್ಲ ಆಲ್ಮೋಸ್ಟ್ ಈಡೇರಿದೆ. Yeah, thank you.
ಹೊಸ್ದಾಗಿ ಬರೋ ಭಕ್ತರಿಗೆ ಏನ್ ಹೇಳ್ತೀರಾ? ಅಂದ್ರೆ ಹೊಸ್ದಾಗಿ ತುಂಬಾ ಜನ
ಬರಬೇಕು, ಇಲ್ಲಿ ಕಾಯಿ ಕಟ್ಟಬೇಕು. ಅವ್ರ ವಿಶಸ್ ಏನೇ ಇದೆಯೋ ಅದು ಒಂದಾದರೂ ಆಗಿರ್ಬೋದು, ಎರಡಾದರೂ ಆಗಿರ್ಬೋದು, ಭಕ್ತಿಯಿಂದ ಬೇಡ್ಕೊಳ್ಬೇಕು. ಸೊ ಅದು ಡೆಫಿನೆಟ್ಲಿ ಆಗೇ ಆಗುತ್ತೆ.
ರಾಯರದ್ದು ಒಂದು ಇದನ್ನ ಹೇಳ್ಬಿಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.